ಹಾಯ್ ಸ್ನೇಹಿತರೆ, ಅಗ್ರಿಕಲ್ಚರ್ ಇನ್ bayalusimeಗೆ ಸ್ವಾಗತ. ಇಂದಿನ ದಿನ ನಾವು ಸಾವಯವ ಕೃಷಿಯಲ್ಲಿ ಅಡಿಕೆ ಬೆಳೆ ಬಗ್ಗೆ ತಿಳ್ಕೊಳ್ಳೋಣ. ನಾವು ಅಡಿಕೆನ ಹಾಕಿ 3 ವರ್ಷಗಳಾಗಿದ್ದಾವೆ. ನಾವು ಅಡಿಕೆಗೆ ಯಾವುದೇ ರೀತಿಯ ಗೊಬ್ಬರಗಳನ್ನಾಗಲಿ ಕೆಮಿಕಲ್ ಫರ್ಟಿಲೈಸೇಷನ್ನಲ್ಲಿ ಬಳಸಿಲ್ಲ. ಸಾವಯವ ಕೃಷಿಯಲ್ಲಿ ನಾವು ಬೆಳೀತಾ ಇದ್ದೀವಿ. ಈಗ ನೋಡಿ, ನಾವು ಅಡಿಕೆನ ಯಾವುದೇ ತೋಟದ ಮಧ್ಯೆ ಹಾಕಿಲ್ಲ, ಬದುಗಳಲ್ಲಿ ಅಡಿಕೆನ ನೆಟ್ಟಿದ್ದೀವಿ. ಇದು ಹಾಕಿ 2.5 ವರ್ಷದಿಂದ 2.75 ವರ್ಷ ಆಗ್ತಾಯಿದೆ. ಇದಕ್ಕೆ ಯಾವುದೇ ರೀತಿಯ ಗೊಬ್ಬರವನ್ನಾಗಲಿ ಫರ್ಟಿಲೈಸರ್ಸ್ ಬೇರೆ ಕೆಮಿಕಲ್ ಏನೂ ಹಾಕಿಲ್ಲ. ಬರೀ ಅಗ್ರಿಕಲ್ಚರಲ್ ವೇಸ್ಟು, ಸೋಗೆ, ತೆಂಗಿನ ತೋಟದಲ್ಲಿ ನೋಡಿ ಈಗ ಇದ್ರ ಮಧ್ಯೆ ಹಾಕಿದ್ದೀವಿ. ಈ ಕೆಳಗಡೆ ನೋಡಿ ಎಷ್ಟು ಗೊಬ್ಬರ ಕರಗಿ ಹೇಗಿದೆ ನೋಡಿ, ಮಣ್ಣು ನೋಡಿ, ಫಲವತ್ತತೆ ನೋಡಿ. ಇದು ಹಾಕಿ ಈಗ ನೋಡಿದರೆ ಪುಡಿ ಪುಡಿಯಾದ ಮಣ್ಣು ಹಸಿಯಾಗಿದೆ, ಎಷ್ಟು ಸ್ಮೂತಾಗಿದೆ ನೋಡಿ. ಮರದ ಬಡ್ಡೆ ನೋಡಿ, ಯಾವ ಕಡೆ ತೆಗೆದ್ರೂ ಹಿಂಗೆ ಕೈಯಲ್ಲಿ ಹಿಂಗೆ ತೆಗಿಬೋದು ಮಣ್ಣು, ಅಷ್ಟು ಸ್ಮೂತಾಗಿ. ಇದು ಬೇರುಗಳು ಬೆಳೆಯೋಕ್ಕೆ, ಗಿಡಗಳು ಡೆವಲಪ್ ಆಗೋಕ್ಕೆ ಭಾಳ ಚೆನ್ನಾಗಿದೆ ಮಣ್ಣು. ನೋಡಿ ಇದೆಷ್ಟು ದಪ್ಪ ಆಗಿದೆ, ಬುಡ ಎಷ್ಟು ದಪ್ಪ ಆಗಿದೆ. 2.5 ವರ್ಷ ಆಗಕ್ಕೆ ಬರ್ತಾಯಿದೆ. ಎಷ್ಟು ನೋಡಿ, ಎರಡು ಕೈ, ಒಂದು ಕೈಯಲ್ಲಿ ಎರಡು ಕೈಯಲ್ಲಿ ಹಿಡಿದ್ರೂ ಸಾಯ್ತು, ಅಷ್ಟು ದಪ್ಪವಾಗಿ ಬುಡ ಬರ್ತಾಯಿದೆ. ಮಣ್ಣು ನೋಡಿ ಎಷ್ಟು ಫಲವತ್ತತೆಯಾಗಿದೆ. ಈಗ ಈಗ ಹಿಂಗೆ ಕೈಯಲ್ಲಿ ಹಿಂಗಂದರೆ ಮಣ್ಣು ಬರುತ್ತೆ, ಅಷ್ಟು ಸ್ಮೂತಾಗಿ ಇದಾಗಿದೆ ಅಡಿಕೆ. ನಾವು ಯಾವುದೇ ರೀತಿಯ ಬೇರೆ ಗೊಬ್ಬರನೇ ಯೂಸ್ ಮಾಡಿಲ್ಲ ಹಾಕಿದಾಗ್ಲಿಂದ. ಅದೇ ಅಗ್ರಿಕಲ್ಚರ್ ವೇಸ್ಟ್ ಹಾಕ್ತೀವಿ, ಅದೇ ಕರಗಬೇಕು, ಅದೇ ಗೊಬ್ಬರ ಆಗಬೇಕು. ಈ ರೀತಿ ಹಾಕಿ ನಾವು ಈ ಅಡಿಕೆನ ಬೆಳೀತಾ ಇದ್ದೀವಿ. ನೋಡಿ, ಎಲ್ಲ ಪ್ರತಿಯೊಂದು ಅಡಿಕೆ ಬುಡದಲ್ಲೂ ನಾವು ವೇಸ್ಟೇಜ್ ಹಾಕಿದ್ದೀವಿ. ಆ ಹಸಿ ಹಸಿ ಎಷ್ಟು ದಿನ ಆದರೂ ಹಸಿನೇ ಆರೋದಿಲ್ಲ, ಆಗಿದೆ. 15 ದಿವಸ ತಿಂಗಳಾದರೂ ನಾವು ನೀರು ಬಿಟ್ಟರು ಹಸಿ ಹಾಗೇ ಇರುತ್ತೆ. ನೋಡಿ, ಇದರಲ್ಲಿ ಬುಡದಲ್ಲಿ ತೆಗೆದ್ರೆ ಮಣ್ಣು ಎಷ್ಟು ಸ್ಮೂತಾಗಿದೆ ನೋಡಿ. ಎಲ್ಲ ವೇಸ್ಟೇಜ್ ಎಲ್ಲ ಕರಗಿ ತುಂಬ ಗೊಬ್ಬರ ಇದೇ ಆಗುತ್ತೆ. ನಾವು ಬೇರೆ ಗೊಬ್ಬರನ ಹಾಕೋ ಅವಶ್ಯಕತೆಯೇ ಇರಲ್ಲ. ಈ ರೀತಿ ನಾವು ಅಡಿಕೆನ ಬೆಳೆದಿದ್ದೀವಿ. ನೋಡಿ, ನಾವು ಕಲ್ಲು ನೆಲದಲ್ಲಿ ಅಡಿಕೆ ಹಾಕಿರೋದು. ನೋಡಿ, ಕಲ್ಲುಗಳು ಬಂಡೆ ನೆಲದಲ್ಲಿ ಹಾಕಿದ್ದೀವಿ. ಆದರೂ ಅಡಿಕೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಯಾವುದೇ ರೀತಿಯ ಗೊಬ್ಬರ ಹಾಕಿಲ್ಲ. ನೋಡಿ, ಸೋಗೆ, ಎಡಮಟ್ಟೆ ವೇಸ್ಟೇಜ್ಗಳನ್ನ ಹಾಕಿ ಬೆಳೆದಿದ್ದೀವಿ. ಅದು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಬುಡನ ಹಿಡಿಯೋಕ್ಕೆ ಆಗ್ತಾಯಿಲ್ಲ ಕೈಯಲ್ಲಿ, ಅಷ್ಟು ದಪ್ಪವಾಗಿ ಬರ್ತಾಯಿದೆ. ಅದು ಸೋಗೆನ ನಾವು ತೆಗೆದು ನೋಡಿದರೆ ಆ ಬುಡದಲ್ಲಿ ತುಂಬ ಗೊಬ್ಬರ ಚೆನ್ನಾಗಿ ಕರಗಿ ಒಳ್ಳೆಯ ಗಿಡಕ್ಕೆ ಬೇಕಾದ ಪೋಷಕಾಂಶಗಳು ಅಲ್ಲೇ ಸಿಗ್ತಾ ಇರೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲದೆ ಅಡಿಕೆ ಬೆಳೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಅದು ನಾವು ಅಡಿಕೆ ಬೆಳೆದಿರೋದು ಕಲ್ಲು ಜಾಗದಲ್ಲಿ. ಕಲ್ಲು ಜಾಗದಲ್ಲಿ ಅಡಿಕೆ ಬರೋಲ್ಲ ಅಂತ ಅಂತಾರೆ.
ಆದರೂ ನಾವು ಕಲ್ಲು ಇರೋ ಜಾಗದಲ್ಲೇ, ಅದು ವೇಸ್ಟ್ ಲ್ಯಾಂಡಲ್ಲಿ ಹಾಕಿ ನಾವು ಅಡಿಕೆ ಬೆಳೀತಾ ಇದ್ದೀವಿ. ನೋಡಿ, ಕಲ್ಲು ಕಲ್ಲು ಪಕ್ಕ ಕಲ್ಲುಗಳೇ ಇದ್ದಾವೆ. ಆದರೆ ಅದ್ರ ಮಧ್ಯೆ ನಾವು ಅಡಿಕೆನ ಹಾಕಿ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ನೀವು ಹೀಗೆ ಸಾವಯವ ಕೃಷಿಯಲ್ಲಿ ಅಡಿಕೆ ಬೆಳೆದು ಅಧಿಕ ಲಾಭವನ್ನು ಪಡೆಯಿರಿ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊತೀವಿ. ಯಾರು ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ.